ತಗೊಳ್ತಾರೆ, ನೀವೆಲ್ಲ ನಿಮ್ಗೆ ಕಲ್ತಾರೆ.
ನೀವು ಬಂದಂಥ ಪಾಲಕರಿಗೆ ಚರ್ಚೆಯಲ್ಲಿ ಹೇಳ್ತೇನೆ, ಇವತ್ತು ಬಂದು ನಿಮ್ಮ ಮಕ್ಕಳ ಬಗ್ಗೆ ನೀವು ಹೇಳ್ಕೊಂಡ್ರಿ, ಎಲ್ಲ ಒಳ್ಳೇದು ವಾಚನ ಮಾಡಿದ್ದಾರೆ, ಒಳ್ಳೇದೇ ಹೇಳಿದ್ದಾರೆ, ಖುಷಿ ಪಡಿಬೇಡ್ರಿ. ಹೋಗಿ ಊರಲ್ಲಿ ಏನಾಗ್ತಾ ಇದೆ ನೋಡಿ, ನಿಮ್ಮ ಮಕ್ಕಳು ಯಾವ ರೀತಿ ಸ್ಟಡಿ ಮಾಡ್ತಾರೆ. ಇಲ್ಲಿರೋದು ಬರೀ ನಾಲ್ಕರಿಂದ ಐದು ತಾಸು ಮಾತ್ರ, ಉಳ್ಕಿದ ಹತ್ತೊಂಬತ್ತು ತಾಸು ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ಉಳಿತದೆ. ಹತ್ತೊಂಬತ್ತು ತಾಸು ನೀವು ನೋಡಬೇಕು ಮಗುವಿಗೆ, ಅದು ನಿಮ್ಮ ಜವಾಬ್ದಾರಿ. ನಿಮ್ಮದು ನಿಗ ನಿಗದಿತ ಟೈಮ್ ಕೊಟ್ಟಿದ್ದಾರೆ ಗುರುಗಳಿಗೆ, ಒಂಬತ್ತರಿಂದ ಒಂದು ಗಂಟೆ, ಎರಡರಿಂದ ನಾಲ್ಕುವರೆ, ಅವ್ರದ್ದು ಮುಗೀತು. ಬಾಕಿ ಟೈಮ್ ಎಲ್ಲ ಆ ಮಗು ನಿಮ್ಮ ತಾಬ ಇರ್ತದೆ. ಆ ಮಗು ಯಾವ ರೀತಿ ಕಲಿತಿದೆಯೋ ಅಥವಾ ಓದ್ಲಿಕ್ಕೆ ಬರ್ತದೆ ಅದು ಗುರುತು ಮಾಡೋದು ನಿಮ್ಮ ಕೆಲಸ. ಅದು ನಿಮಗೆ ಸಿಗ್ಬೇಕಾದ್ರೆ ಪಾಲಕರ ಸಭೆ ಪ್ರತಿ ಮೂರು ತಿಂಗಳಿಗೆ ಅಲ್ಲ, ಪ್ರತಿ ಮೂರು ತಿಂಗಳಿಗೆ ಪಾಲಕರ ಸಭೆ ಇರ್ತದೆ.
ಹಾಂ ಸರ್, ಆರು ತಿಂಗಳಿಗೆ ವರ್ಷಕ್ಕೆ ಎರಡೇ ಇಡ್ತಾರೆ ರೀ. ಈಗ ನಾವು ಸ್ವಲ್ಪ ಜಾಸ್ತಿ ಮಾಡೇವಿ ನಮ್ಮ ಶಾಲೆಯಲ್ಲಿ, ಆರನೇ ಕ್ಲಾಸ್ ಮಕ್ಳಿಗೆ ಕರಿತಿದ್ದೀವಿ ರೀ.
ಹಾ, ಮೂರು ತಿಂಗಳಿಗೆ ಪಾಲಕರು ದಯವಿಟ್ಟು ಶಾಲೆಗೆ ಬನ್ನಿ.
ಮೂರು ತಿಂಗಳು ಮಾಡ್ತಾರೆ.
ಆದ್ರೆ ಮೂರು ತಿಂಗಳಿಗೊಮ್ಮೆ ನಡೀತಾನೆ ಇಲ್ಲ ಪಾಲಕರ
ನೀವು ನೀವು ಎಸ್ ಡಿ ಎಂ ಸಿ ಅವರು, ನೀವು ನಿಮ್ಮ
ಇಲ್ಲ ಸರ್,
ನೀವು ನೀವು
ಕರ್ತವ್ಯ ಅದು.
ಶಿಕ್ಷಣ ಶಿಕ್ಷಣ ಇಲಾಖೆ ಪ್ರಕಾರ
ಆಕ್ಚುಲಿ ನೀವು ಈಗ ಹೇಳಬಾರ್ದು, ಅಂದ್ರೆ ನೀವು ಇಟ್ಕೋಬೇಕಾಗುತ್ತೆ.
ಅದನ್ನ ಅದನ್ನ ನಿಜ. ಆದ್ರೆ ನಾವು ಹೇಳಬೇಕಂತ ಪರಿಸ್ಥಿತಿ, ಅವ್ರು ಸರ್ ಹೇಳಿದಾರಂತ ನಾವು ಒಮ್ಮೆ ಹೇಳ್ಬೇಕನ್ನೋ ಪರಿಸ್ಥಿತಿ ಬರುತ್ತೆ.
ನೀವು ಪಾಲಕರು ಹೇಳಿದ್ರೆ ನಡೀತೈತಿ. ಪಾಲಕರು ಈ ಈ ಮಾತು ಪಾಲಕರು ಹೇಳ್ಬೇಕು, ಮೀಟಿಂಗ್ ಇಡ್ತಾ ಇಲ್ಲ ಅಂತ ಹೇಳಿ. ತಾವು ಆಗಿ ನೀವು ನೀವು ಹೇಳಬಾರ್ದು ಅಷ್ಟೇ,
ಅದು ನಿಮ್ಮ ತಪ್ಪದು.
ನೀವು ಎಷ್ಟು ಮನೆ ಭೇಟಿ ಮಾಡಿದ್ರಿ?
ನೀವು ಕರಿಬೇಕಾಗುತ್ತೆ.
ಎಷ್ಟೇ
ಎಷ್ಟು ಮನೆ ಭೇಟಿ ಮಾಡಿ?
ಮೂವತ್ತು ಮೂವತ್ತೊಂದು.
ಎಲ್ಲ ಮೂವತ್ತು ಮನೆಗಳಲ್ಲಿ ನೀವು ಭೇಟಿ ಮಾಡಿದಾಗ ಎಲ್ಲ ಉತ್ತರ
ಸರಿ ಸರಿ.
ಒಳ್ಳೆ ರೀತಿ ಇದೆ ಅಂತೇಳಿ ಕೊಟ್ಬಿಟ್ರು.
ಹ್ಞೂ.
ಆದ್ರೆ ಮತ್ತೊಂದು ಪೇಜ್ನಲ್ಲಿ ನೀವು ಓದಿದ್ರಿ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಅವಶ್ಯಕತೆ ಇದೆ. ಆದ್ರೆ ಮಕ್ಕಳ ಶಿಕ್ಷಣದ ಬಗ್ಗೆ ಒಂದು ಅಕ್ಷರ ಬರಲಿಲ್ಲ, ಗುಣಮಟ್ಟ. ಹ್ಮ್ ಮಕ್ಕಳ ಶಿಕ್ಷಣದ ಗುಣಮಟ್ಟ ಅದರಲ್ಲಿ ಬಂದಿಲ್ಲ. ಏನು ಬಂದಿದೆ? ಎಷ್ಟು ಪರ್ಸೆಂಟೇಜ್ ಮಕ್ಕಳು ಯಾವ ಯಾವ ಸ್ಟೇಜ್ನಲ್ಲಿ ಇದ್ದಾರೆ,
ಸರ್ವೆ ಮಾಡಿ ಇವರು ಮೇಡಮ್
ಶಿಕ್ಷಣದಲ್ಲಿ ಎಷ್ಟು ಮಕ್ಕಳು ಹಿಂದೆ ಉಳಿದಿದ್ದಾರೆ,
ಮೇಡಮ್ ಅವ್ರು ಬಂದವರು ಸರ್ಚ್ ಮಾಡಿಲ್ಲ
ಇಲ್ಲ, ಮಾಡಿದೇವೆ ಸರ್ ನಾವು, ಬಟ್ ಅದನ್ನ ಮೆನ್ಷನ್ ಮಾಡಿಲ್ಲ.
ಇಲ್ಲ, ಅವರು
ಪಾಯಿಂಟ ಇದೆ ಸರ್.
ಅದೇ ಯಾಕಂತ.
ಹೇಳ್ಯಾರ ಅವರು, ಹಿಂದುಳಿದ ಮಕ್ಳಿಗೆ ತಗೋ ಅಂತ ಹೇಳ್ಯಾರ.
ಮಾಡ್ಬೇಕದು ಹೇಳಿದ್ದಾರೆ. ಆದ್ರೆ ಅದರಲ್ಲಿ ವರದಿಯಲ್ಲಿ ಬರಬೇಕಲ್ಲ, ವರದಿಯಲ್ಲಿ ಓದಬೇಕು, ನಂತರ ಪಾಲಕರಿಗೆ ಗೊತ್ತಾಗ್ತದೆ.
ಈ ಪಾಲಕರು ಬಂದಿದ್ದಾರೆ. ಈ ಪಾಲಕರಲ್ಲಿ ಹಿಂದು ಶಿಕ್ಷಣದಲ್ಲಿ ಹಿಂದಾದಂಥ ಮಗು ಇದೆಯಾ?
ಭಾಳ ಜನ ಇದ್ದಾರೆ ಸರ್. ನಾವೇ ಈಗ ರ್ಯಾಂಡಮ್ ಆಗಿ ಚೆಕ್.
ಈಗ ಕರೆಸ್ರಿ, ಆ ಮಗುವನ್ನು ಕರೆಸ್ರಿ.
ಪಾಲಕರು ಮಕ್ಕಳು ಪಾಲಕರು
ಆ ಈ ಪಾಲಕರಿಗೆ ಆ ಮಗುವಿನ ಮಗುವಿನ ಒಂದು ಇದು ತೋರಿಸ್ಬೇಕು.
ಏನು ಬಂದೇ ಇಲ್ಲ ಬಿಡಿ ಮೇಡಮ್, ನೀವೇ ಬಂದು
ಆ ಮಗುವಿಗೆ ಕರೆಸ್ರಿ, ಒಂದು ಮಗು ಸಾಕ. ಈ ಪಾಲಕರಲ್ಲಿ ಒಬ್ಬ ಮಗು ಬಂದ್ರೆ ಸಾಕು.
ಎಷ್ಟೋ ಉತ್ತಮ ಇದ್ದ ಒಂದು ಹುಡುಗ.
ಎಲ್ಲ ಉತ್ತಮ ಇದ್ದಾರ ಬಂದಾರ ಸರ್. ಹೇಳೇವ್ರಿ ನಾವು ಕ್ಲಾಸ್ ವೈಸ್ ಹೇಳೇವಿ.
ಹ್ಮ್
ಆ ಮತ್ತು ಸ್ಟ್ರಿಕ್ಟ್ ಮಾಡಿ ಹೇಳೇವಿ. ಅವ್ರ ಪರಿಹಾರ ಹೋದ್ರೆ ಇದ್ದಂಥ ಮಗುವಿಗೆ ಡಲ್ ಇದ್ದ ಮಕ್ಕಳು ನಾಲ್ಕರಿಂದ ತಗೊಳ್ತೀವಲ್ಲ ಕ್ಲಾಸ್, ಆ ಮಕ್ಕಳಿಗೂ ಸ್ಪೆಷಲ್ ಆಗಿ ಹೇಳೇವಿ ಪಾಲಕರು ಬರ್ಲೇಬೇಕಂತ ಹೇಳಿ. ಫೋನು ಮಾಡಿ ಹೇಳೇವಿ ಟೀಚರ್ಸ್.
ಆದ್ರೆ ಪಾಲಕರಿಗೆ ಹೇಳಿಲ್ಲ ಹಂಗಾರೆ, ಯಾಕಂದ್ರೆ ಮತ್ತೆ
ಇಲ್ಲ, ಪಾಲಕರು ಟೀಚರ್ ಹೇಳ್ಯಾರ ಫೋನ್ ಮಾಡಿ.
ಅಲ್ಲ ಮೇಡಮ್, ಹೇಳಿದಿದ್ರೆ ಅವರು ಈಗ ಬೇರೆ
ಟೀಚರು ಹೇಳ್ಯಾರ.
ಹಾಂ, ಟೀಚರ್ಸ್.
ಸ್ಕೂಲಿಂದೆಲ್ಲ ನಾವು ನೂರ್ ನೂರು ಜನ, ಎರಡ್ ನೂರು ಜನ ಬಂದಿದ್ದಾರೆ ಸರ್. ಬಟ್ ಇಲ್ಲಿ ಈ ಮಕ್ಕಳ ಸಂಖ್ಯೆಗೆ ನೋಡಿದ್ರೆ ನಾವು ಆರಾಮ್ ಒಂದ್ ನೂರು ಜನ ಬರ್ತಾರೆ ಅನ್ಕೊಂಡಿದ್ವಿ.
ಅದ ಅದ ಇವ್ರ ಬಾಯಿ ಕೇಳಿದ್ ನಾನು.
ಟೀಚರ, ನಾವೊಂದು ನುಡಿ ಮಾತಾಡಿದ್ರಿ.
ಆ ಮಾತಾಡ್ತಾ ತಡ್ರಿ ತಡ್ರಿ, ಆಮೇಲೆ ಮಾತಾಡ್ಬೋದು.
ಮಕ್ಳಿಗೆ ಏನು ಹೇಳದ?
ಒಂದು ವಿಷಯ ಮುಗಿಲಿ ನಮ್ದು, ಆನಂತರ ನಿಮಗೆ ಕೊಡ್ತೀವಿ.
ಹಾಂ,
ಹ್ಮ್ ನೀವು ಎಸ್ ಡಿ ಎಂ ಸಿ ಅಲ್ಲ,
ಇಲ್ರಿ, ಅದಾಯ್ತು.
ಹಾಂ
ನೀವು ಎಸ್ ಡಿ ಎಂ ಸಿ ಅವರು ನೋಡಿ, ನಿಮ್ಮ ತಪ್ಪುಗಳನ್ನು ನಾವ್ ಹೇಳ್ತೇವೆ.
ಹಾಂ, ಹೇಳ್ರಿ.
ಹ್ಮ್
ಹೇಳಿ.
ನೀವೇ ತಪ್ಪುಗಳನ್ನು ಹೇಳಕ್ ಸಹಿತ ಮತ್ತೆ ಮಕ್ಕಳು
ನಾವು ತಪ್ಪು, ನಾವು ಶಾಲಿ ತಪ್ಪು ಹೇಳತ್ತಿಲ್ರಿ, ಮಕ್ಕಳ ತಪ್ಪು ಹೇಳ.
ಮಕ್ಕಳು ಆಮೇಲೆ ಹೇಳ್ರಿ.
ಆಯ್ತು ಸರ್, ಫಸ್ಟ್ ನೀವು ಹೇಳಿ, ನಂತರ ನಾವು ಹೇಳ್ತೀವಿ.
ನನಗೆ ಗೊತ್ತಿದೆ ಬಿಡ್ರಿ ಎಲ್ಲ. ನಾನು ಇದ ನಮ್ ನಮ್ಮ Mangalwad ಮಾತ್ರ ಈ ಪಾಲಕರು ತನ್ನ ಮಕ್ಕಳ ಬಗ್ಗೆ ಮಕ್ಕಳ ಬಗ್ಗೆ ಗೌರವ ಇಲ್ಲ ಅಂತ ಹೇಳಿದ್ರೆ ನಮ್ಮ Mangalwad ಶಾಲೆಯಲ್ಲಿ ಮಾತ್ರ. ನಾ ಇವತ್ತಲ್ಲ ಭಾಳ ದಿವಸದಿಂದ ನೋಡೋ, ಈಗ ಮೂವತ್ತು ವರ್ಷ ಆಯ್ತು ಈಗ ನೋಡ್ತಾ ಬಂದಿದ್ದೇನೆ. ಏನೋ ಇವೆಲ್ಲ ಪಾಪ ಅಪ್ಪಂದಿರು ಬಂದಿದ್ದಾರೆ, ಕೆಲಸ ಇಲ್ಲ ಕಾಣ್ತದೆ. ಈ ಕೆಲಸ ಇದ್ರೆ ಇವರು ಹೋಗ್ತಿದ್ರು.